ಕಣಕೂರು, ತುರುವೇಕೆರೆ ತಾಲೂಕು ಕಣಕೂರು ಗ್ರಾಮದಲ್ಲಿ ಶ್ರೀ ಬಾಲಾಜಿ ಸೇವಾ ಟ್ರಸ್ಟ್ ವತಿಯಿಂದ ಹಾಗೂ ಕಣಕೂರು ಗ್ರಾಮಸ್ಥರು ಹಾಗೂ ಭಕ್ತಾದಿಗಳಿಂದ ನಿರ್ಮಾಣಗೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯವರ ನೂತನ ದೇವಾಲಯದ ನಡಿಕೇರಪ್ಪ ಸ್ವಾಮಿ ದೇವಾಲಯ ಉದ್ಘಾಟನೆ ಹಾಗೂ ಪ್ರತಿಷ್ಠಾಪನಾ ಕಾರ್ಯಕ್ರಮ 4/2/2026 ಬುಧವಾರ, ಗುರುವಾರ, ಶುಕ್ರವಾರ ಪ್ರತಿದಿನ ಕಾರ್ಯಕ್ರಮ ಜರುಗಲಿದೆ. ಶ್ರೀ ತಿರುಪತಿ ತಿರುಮಲ ಕ್ಷೇತ್ರದ TTD Shri Lakshmi Venkateshwara ಸ್ವಾಮಿಯವರ ಕಲ್ಯಾಣೋತ್ಸವ 6/2/2026ನೇ ಶುಕ್ರವಾರ ಸಂಜೆ ನಡೆಯಲಿದೆ. ಅನೇಕ ಭಕ್ತಾದಿಗಳು ಬಂದು ಆಗಮಿಸಲಿದ್ದಾರೆ. ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕು ಎಂದು ಬಾಲಾಜಿ ಸೇವಾ ಟ್ರಸ್ಟ್ನ ಕುಮಾರ್ ರವರು ಪ್ರಾರ್ಥಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರತಿದಿನ ಅನ್ನದಾಸೋಹ ಕಾರ್ಯಕ್ರಮವಿರುತ್ತದೆ. ಅನೇಕ ಗೀತಗಾಯನ ಕಾರ್ಯಕ್ರಮಗಳು, ಮನರಂಜನಾ ಕಾರ್ಯಕ್ರಮಗಳು ಸಂಸ್ಕೃತಿಯೊಂದಿಗೆ ನಡೆಯಲಿದ್ದು, ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳುತ್ತಿದ್ದಾರೆ.
ಇವತ್ತು ಕಣಕೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಈಗಾಗಲೇ 4-5 ದಿನದ ಹಿಂದೆ ಪತ್ರಿಕಾ ಮಾಧ್ಯಮದವ್ರನ್ನ ನಮ್ಮ ತಾಲೂಕು ಮಾಧ್ಯಮ ಮಿತ್ರರನ್ನ ಕರೆದಾಗ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ಸಹ ಎಲ್ಲ ಪೇಪರ್ನಲ್ಲಿ ಅಥವಾ ಎಲ್ಲ ಟಿವಿಗಳಲ್ಲೂ ಸಹ ಒಳ್ಳೆ ನ್ಯೂಸ್ನ ಮಾಡಿಕೊಟ್ಟಿರೋದಕ್ಕೆ ಮೊದಲನೇದು ಕೃತಜ್ಞತೆ ಸಲ್ಲಿಸ್ತೀನಿ. ಇವತ್ತು ಹತ್ರ ಬಂದಿದ್ದೀನಿ, 2 ದಿನ ಇದೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ್ದು 4ನೇ ತಾರೀಕು ಸಂಜೆ 4 ಗಂಟೆಯಿಂದ ಕಳಸ ಪ್ರತಿಷ್ಠಾಪನೆ ಸ್ಟಾರ್ಟ್ ಆಗೋಂಥ ಕಾರ್ಯಕ್ರಮ. ಬುಧವಾರ 4ನೇ ತಾರೀಕು ಫೆಬ್ರವರಿ 4ನೇ ತಾರೀಕಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗ್ತದೆ. 5ನೇ ತಾರೀಕು ಇಲ್ಲಿ ಏನು ಗ್ರಾಮ ದೇವತೆ ಕೆಂಪಮ್ಮ ದೇವಿ ಉತ್ಸವ ಕಾರ್ಯಕ್ರಮ ಮತ್ತು ಇಲ್ಲಿ ಮೂಲ ವಿಗ್ರಹ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಮೂಲ ವಿಗ್ರಹನ ಪ್ರತಿಷ್ಠಾಪನಾ ಕಾರ್ಯಕ್ರಮ 4ನೇ ತಾರೀಕು 4 ಗಂಟೆಯಿಂದ 5ನೇ ತಾರೀಕು ಸಂಜೆವರೆಗೂ ಇಲ್ಲಿ ಮೂಲ ವಿಗ್ರಹ ಸ್ಟಾರ್ಟ್ ಆಗ್ತದೆ ಕಾರ್ಯಕ್ರಮಗಳೆಲ್ಲವುದು ದೇವತಾ ಕಾರ್ಯಕ್ರಮ. 6ನೇ ತಾರೀಕು ಬೆಳಿಗ್ಗೆ TTDಯಿಂದ ಬೆಳಗಿನ ಜಾವ 4ರಿಂದ 5 ಗಂಟೆ ಒಳಗಡೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಲ್ಲಿಗೆ ಆಗಮನ ಮಾಡ್ತಾನೆ. ಈ ಕಣಕೂರು ಗ್ರಾಮಕ್ಕೆ ಬರ್ತದೆ 4ರಿಂದ 5 ಗಂಟೆ ಬೆಳಗಿನ ಜಾವದಲ್ಲಿ. ಅಲ್ಲಿಂದ ಕಾರ್ಯಕ್ರಮಗಳು 12 ಗಂಟೆ ಒಳಗಡೆ ಇಲ್ಲಿ ಮೂಲ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮುಗಿದ ಮೇಲೆ ಸಂಜೆ 4 ಗಂಟೆಯಿಂದ ಸ್ಟೇಜ್ ಕಾರ್ಯಕ್ರಮ TTDದು ತಿರುಪತಿ ತಿರುಮಲ ದೇವಸ್ಥಾನದ ಕಲ್ಯಾಣೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ನಾವು ಹೇಳೋದಿಷ್ಟರಲ್ಲಿ ಇಲ್ಲಿ ನಾವು ತುರುವೇಕೆರೆ ತಾಲೂಕಿನಲ್ಲಿ ಏನು 465 ಹಳ್ಳಿಯಿಂದ 480 ಹಳ್ಳಿಗೂ ಸಹ ನಮ್ಮ ಕಣಕೂರಿನ ಎಲ್ಲ ಗ್ರಾಮಸ್ಥರು ಸೇರಿ ಮನೆ ಮನೆಗೆ ಒಬ್ಬರು ಇಬ್ಬರು ಬಂದು 465 ಹಳ್ಳಿಗೆ ಪ್ರತಿ ಮನೆಗೂ ಸಹ 65,000 ಇನ್ವಿಟೇಷನ್ಗಳನ್ನ ಮನೆ ಮನೆಗೂ ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ ಹುಡುಗರೆಲ್ಲ ಸೇರಿ.
ಈಗ ಅದೇ ಥರ ಜನಗಳಿಗೆ ಬರತಕ್ಕಂಥ ವ್ಯವಸ್ಥೆ ಮಾಡಬೇಕು. ಮತ್ತು ಈಗೇನು ಬ್ಯಾನರ್ಗಳನ್ನ ಕಟ್ಟಿಸ್ಬೇಕು. ಈಗ ಆಟದಲ್ಲಿ ನಿನ್ನೆಯಿಂದ 5 ಆಟಗಳನ್ನ ಬಿಟ್ಟು ಇಡೀ ತಾಲೂಕಿನಲ್ಲಿ ಪಂಚಾಯತಿ ವೈಸು ಪ್ರತಿ ಮನೆಗೂ ಇನ್ನೊಂದೊಂದು ಸಾರಿ ಪಾಂಪ್ಲೇಟ್, ಯಾಕೆಂದ್ರೆ ಹತ್ರಕ್ಕೆ ಬಂದಂಥ ಸಮಯದಲ್ಲಿ ಜ್ಞಾಪ್ಸಕ್ಕೆ ಇನ್ನೊಂದು ಸಾರಿ ಅಡ್ವರ್ಟೈಸ್ಮೆಂಟ್ ಮಾಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಬರೋ ಅಂಥವ್ರಿಗೆ 4ನೇ ತಾರೀಕು ಬೆಳಿಗ್ಗೆಯಿಂದಲೇ ದಾಸೋಹದ ವ್ಯವಸ್ಥೆ, ಬೆಳಿಗ್ಗೆ ತಿಂಡಿ ಕಾರ್ಯಕ್ರಮ, ಮಧ್ಯಾಹ್ನ ಊಟದ ಕಾರ್ಯಕ್ರಮ, ಸಾಯಂಕಾಲ ಊಟದ ಕಾರ್ಯಕ್ರಮ. ಸೇಮ್ 5ನೇ ತಾರೀಕು ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಇದು ಊಟ. ಈಗ 6ನೇ ತಾರೀಕು ಬೆಳಿಗ್ಗೆ ಏನು ಬರ್ತಕ್ಕಂಥ ಕಾರ್ಯಕ್ರಮ ಭಕ್ತಾದಿಗಳಿಗೆಲ್ಲರಿಗೂ ನಾವು ಈಗ DC ಅವ್ರನ್ನ ಭೇಟಿ ಮಾಡಿದ್ವಿ, ಡಿಸ್ಟಿಕ್ ಲೆವೆಲಲ್ಲಿ SP ಅವರು ಭೇಟಿ ಮಾಡಿದ್ದೀವಿ, AC ಅವ್ರನ್ನ ಭೇಟಿ ಮಾಡಿದ್ವಿ. ಅವ್ರೇನು ಹೇಳ್ತಾರೆ ಅಂದರೆ, ಬಸ್ಸಿನ ವ್ಯವಸ್ಥೆನ ನಾವೊಂದು ನಿಮ್ಮ ಮೊದಲನೇ ಸಾರಿ ನಿಮ್ಮ ಹತ್ರ ಎಲ್ಲ ಮಾತಾಡಿದಾಗ ಒಂದು 40-50 ಪಂಚಾಯತಿ ವೈಸ್ ಬಸ್ ಬಿಡೋಣ ಅಂತ ಮಾತಾಡಿದ್ವಿ. ಅವರೊಂದು ಮಾತಾಡಿದ್ರು, ಯಾರು SP ಅವರಾಗಲಿ DC ಅವರಾಗಲಿ, ನೀವು ಬಸ್ಸಿನ ವ್ಯವಸ್ಥೆ ಮಾಡ್ತೀರಾ, ನೀವು ಕರ್ಕೊಂಬರೋಕ್ಕೆ ಯಾರನ್ನೂ ಅಲ್ಲಿಗೆ ಬಿಟ್ಟಿರೋದಿಲ್ಲ, ಯಾರನ್ನೋ ಕರ್ಕೊಂಬಂದ್ಬಿಡ್ತೀರಾ, ಬೈ ಚಾನ್ಸು ಆ ಕಡೆಯಿಂದ ಹೋಗುವಾಗಲೇ ಏನಾರು ತೊಂದರೆ ಆದರೆ ಅದಕ್ಕೆ ಯಾರು ಜವಾಬ್ದಾರ ಆಗ್ತಾರೆ? ಅದಕ್ಕೆ ಅದೊಂದು ವ್ಯವಸ್ಥೆನ ನೋಡ್ಕೊಂಡು ನೀವು ಗ್ರಾಮಸ್ಥರೆಲ್ಲ ಸೇರಿ ನಾವೆಲ್ಲ ಒಂದೊಂದು ಬಸ್ಸಿಗೆ ಒಬ್ರು ಹೋಗಿ ಕರ್ಕೊಂಬರ್ತೀವಿ, ನಾವೆಲ್ಲ ಜೊತೆಲಿ ಕೈ ಜೋಡಿಸ್ತೀವಿ, ಅದನ್ನು ಮುಂದುವರಿಸ್ರಿ. ಇಲ್ಲ ಅಂದರೆ ಅವ್ರಿಗೆ ಯಾವ ಥರ ಬರ್ತಾರೆ ಅವ್ರಿಗೆ ಅಲ್ಲಿಂದ ಬೇಕಾದ್ರೆ ಅಲ್ಲಿ ಸ್ಥಳೀಯವಾಗಿ ದುಡ್ಡುಗಳು ಕೊಟ್ಕೊಂಡು ಬರೋ ವ್ಯವಸ್ಥೆ ಮಾಡ್ಕೊಳ್ಳಿ. ಅದೊಂದನ್ನು ಮಾತ್ರ ಇದನ್ನು ಮಾಡಿ, ಬೇರೆ ಕಾರ್ಯಕ್ರಮಗಳು ಎಲ್ಲವುದನ್ನು ಸಹ ನೀವೇನು ಅನ್ಕೊಂಡಿದ್ದೀರ ಮಾಡಿ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ಈ ನೆನ್ನೆ SP ಅವರನ್ನ ಭೇಟಿ ಮಾಡಿದಾಗ ಹೇಳಿದ್ವಿ, ಸರ್ ದಯವಿಟ್ಟು ಇಲ್ಲಿ ಕಡಿಮೆ ಅಂದರೆ 1ರಿಂದ 1.25 ಲಕ್ಷ ಜನ ಬರ್ತಾರೆ, ಅವರು ನಾವೆಲ್ಲ ಥರದನ್ನು ಸೌಲಭ್ಯನ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ಗ್ರಾಮದವರು ರೆಡಿ ಇದ್ದಾರೆ, ದಯವಿಟ್ಟು ನೀವು ನಮಗೆ ಆ ಬಂದೋಬಸ್ತಿಗೆ ಅಥವಾ ಇಲ್ಲೇನು ತೊಂದರೆಗಳಾಗ್ದಂಗೆ ನೀವು ಮೆನ್ಗಳನ್ನ ಕೊಡಬೇಕು ಅಂತ ಪಾಪ ಕೇಳ್ಕೊಂಡಂಥ ಸಮಯದಲ್ಲಿ ಅವರು ಸಹ ಹೃದಯಪೂರ್ವಕವಾಗಿ ಹೇಳಿದ್ದಾರೆ, ನಾನು ದುಡ್ಡನ್ನು ಅದನ್ನು ಕಟ್ಟಿಸ್ಕೋತಾರೆ ಅಂತ ನಮ್ಮ ಭಾವನೆ ಇತ್ತು, ನಾವು ಕಟ್ಟೋಣ ಅಂತ ಅನ್ಕೊಂಡಿದ್ವಿ. ಸರ್ಕಲ್ ಇನ್ಸ್ಪೆಕ್ಟ್ರು ಮಾರ್ಗದರ್ಶನ ಕೊಟ್ಟಿದ್ರು, ಕುಮಾರ್ ಅವರೇ ಒಂದು 250-300 ಜನ ಇರೋದ್ರಿಂದ ದುಡ್ಡು ಕಟ್ಟಬೇಕಾಗುತ್ತೆ ಅಂತ. ಇವತ್ತು ಕೇಳಿದಂಥ ಸಮಯದಲ್ಲಿ ನೀವೇನು ಮಾಡಬೇಡಿ, ಮಾಡ್ತಾ ಇರೋದು ಮುಜರಾಯಿ ಇಲಾಖೆ ಕಾರ್ಯಕ್ರಮ, ಆಮೇಲೆ ಎರಡನೇದಾಗಿ TTDಯಿಂದ ದೇವ್ರು ಕರೆಸ್ತಾ ಇದ್ದೀರಾ, ನಮ್ಮ ತಾಲೂಕಿನ ಜನಕ್ಕೆಲ್ಲ ತೋರಿಸ್ತಾ ಇದ್ದೀರಾ, ಎಲ್ಲ ಕಡೆಯಿಂದ ಜನ ಬರ್ತಾರೆ, ನೀವು ಕಾರ್ಯಕ್ರಮ ಮಾಡಿ ನಿಮ್ಗೆ ಎಷ್ಟು ಜನ ಪೊಲೀಸ್ ವ್ಯವಸ್ಥೆ ಬೇಕು ನಾನು ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು SP ಅವರು ಮಾತು ಕೊಟ್ಟಿದ್ದಾರೆ. DC ಅವರು ಸಹ ಬೆಳಿಗ್ಗೆ 10 ಗಂಟೆಯಿಂದ ನಾನು ಇಲ್ಲೇ ಇರ್ತೀನಿ ಕುಮಾರ್ ಅವರೇ, ಶುಕ್ರವಾರ ನಾನು ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ತಾಲೂಕು ಅಧಿಕಾರಿಗಳು ತಹಸೀಲ್ದಾರ್ ಇರ್ಬೋದು, ಮತ್ತು ಎಲ್ಲ ಆಲ್ ಡಿಪಾರ್ಟ್ಮೆಂಟ್ಸ್ ಏನಿದೆ ನಮ್ಮ ತಾಲೂಕು ಸಂಬಂಧಪಟ್ಟಿರೋಂಥ ಇಲಾಖೆಗಳು ಎಲ್ಲರೂ ಸಹ ನಮ್ಮ ಬಾಲಾಜಿ ಸೇವಾ ಟ್ರಸ್ಟ್ ಕಣ್ಕೂರಿನ ಗ್ರಾಮಸ್ಥರು ಏನು ಹೇಳಿದಾರೆ ಅದನ್ನೆಲ್ಲ ನಾವು ಒದಗಿಸ್ಕೊಡೋಕ್ಕೆ ಬದ್ಧವಾಗಿದ್ದೀವಿ ಅಂತ ಪಾಪ ಅವರು ಸಹ ಸಹಕಾರ ಸಲಹೆ ಕೊಟ್ಟಿದ್ದಾರೆ. ಅದರಿಂದ ನಾನು ಹೇಳೋದಷ್ಟೇ, ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ, ಬರ್ತಕ್ಕಂಥ ಭಕ್ತಾದಿಗಳು ಎಲ್ಲರೂ ಸಹ ಬನ್ನಿ, ಎಲ್ಲರೂ ಬಂದು ಸ್ವಾಮಿ ಕೃಪೆಗೆ ನಾವು ಸಹ ಪಾತ್ರರಾಗೋಣ, ನೀವೆಲ್ಲ ಪಾತ್ರರಾಗಿ ಎಲ್ಲರೂ ಸೇರಿ ಆ ಸ್ವಾಮಿನ ಕಲ್ಯಾಣೋತ್ಸವನ ವಿಜೃಂಭಣೆ ನಡೆಸ್ಕೊಡ್ಬೇಕು. ಪ್ರತಿಯೊಬ್ಬರಿಗೂ ಲಾಸ್ಟ್ ಈಗ ತಿರುಪತಿಗೆ ಈಗಾಗಲೇ ಬಂದಿದ್ದಾರೆ 30 ಜನ ಭಟ್ರು, 25ರಿಂದ 30 ಜನ ಈಗಾಗಲೇ ಗ್ರಾಮಕ್ಕೆ ಬೆಳಗ್ಗೆ 11 ಗಂಟೆಗೆ ಬಂದು ಇಳ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಪ್ರಸಾದ, 1 ಲಕ್ಷ ಜನಕ್ಕೆ ಒಂದೊಂದು ಲಾಡು ಕೊಡಬೇಕು.
ಯಾಕೆಂದ್ರೆ ಅಲ್ಲಿಂದ ತರಿಸುವಾಗ ಅಷ್ಟೊತ್ತಿಗೆ ಆಗೋದಿಲ್ಲ ಅಂತೇಳಿ ಲಾಡು ವ್ಯವಸ್ಥೆನ ಇಲ್ಲೇ ಮಾಡಿಸ್ತಾ ಇದ್ದೀವಿ. ಆಮೇಲೆ ಅಲ್ಲಿಂದ ಪುಳಿಯೋಗರೆ ಏನು ಅಲ್ಲಿ ಪ್ರಸಾದ ಮಾಡ್ಕೊಂಡು ಆಚೆ ಬರ್ತೀವಲ್ಲ ದರ್ಶನ ಮಾಡ್ಕೊಂಡು, ಆ ಥರ ವ್ಯವಸ್ಥೆ ಪುಳಿಯೋಗರೆನ ಒಂದು 5 ಕ್ವಿಂಟಲ್ ಇಲ್ಲೇ ಮಾಡಿಸ್ಬೇಕು. ಆಮೇಲೆ ಬರ್ತಕ್ಕಂಥ ದಾಸೋಹನ ಏನು ಸುಮಾರು 1-1.25 ಲಕ್ಷ ಜನಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಈಗ ಬುಧವಾರ ಗುರುವಾರ ಅದೆಲ್ಲ ಮಾಮೂಲಿ 4-5 ಸಾವಿರ ಜನ ಇರ್ತಾರೆ. ಶುಕ್ರವಾರ ಮಧ್ಯಾಹ್ನದಿಂದಲೇ ಒಂದು 25-30 ಸಾವಿರ ಜನ, ನೈಟು 1ರಿಂದ 1.25 ಲಕ್ಷ ಜನಕ್ಕೆ ನಾವು ಪ್ರಸಾದನ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಯಾರಿಗೂ ತೊಂದರೆ ಆಗ್ದಂಗೆ ಇಲ್ಲಿ 25,000 ಚೇರ್ಗಳನ್ನ ಹಾಕ್ಸಿ ವ್ಯವಸ್ಥೆ ಮಾಡ್ತೀವಿ, ಬ್ಯಾರಿಕೇಡ್ ಹಾಕ್ಸಿರ್ತೀವಿ. ನಿಮ್ಮದೆಲ್ಲ ಸಹಕಾರ ಸಲಹೆ ತಗೊಂಡು ಎಲ್ಲರೂ ಬರಬೇಕು. ನಮ್ಮ ತಾಲೂಕಿನ ಬಿಟ್ಟು ಈಗ ನಮ್ಮ ಗುಬ್ಬಿ ತಾಲೂಕು ಬಾರ್ಡ್ರ್ ಇದೆ, ಈ ಕಡೆ ನಾಗಮಂಗಲ ಬಾರ್ಡ್ರ್ ಇದೆ, ಈ ಕಡೆ ಕುಣಿಗಲ್ ಬಾರ್ಡ್ರ್ ಇದೆ. ಎಲ್ಲರೂ ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ಸರ್, ಈಗ
ಈಗ ವಯಸ್ಸಾದವ್ರಿಗೆ ಒಂದು 5 ಕೌಂಟ್ರ್ ಸಪ್ರೇಟ್ ಮಾಡ್ತಾ ಇದ್ದೀವಿ. ಇನ್ನು ಮಹಿಳೆಯರಿಗೆ 5 ಕೌಂಟ್ರು 10 ಕೌಂಟ್ರು ಸಪ್ರೇಟ್ ಮಾಡ್ತೀವಿ. ಈಗ ಪುರುಷರಿಗೆ 10 ಕೌಂಟ್ರು ಸಪ್ರೇಟ್ ಮಾಡ್ತೀವಿ. ಯಾಕಂದರೆ ಯಾರಿಗೂ ತೊಂದರೆ ಆಗ್ದಂಗೆ ಎಲ್ಲರೂ ಸಾವಧಾನದಿಂದ 25 ಕೌಂಟ್ರಲ್ಲಿ ಈಸ್ಕೊಂಡು ಊಟ ಇಲ್ಲಿ ನಮ್ಮ ಇಲ್ಲ ಇಡೀ ಗ್ರಾಮದವರೆಲ್ಲ ಸೇರ್ಕೊಂಡು ಅವರೆಲ್ಲ ಸ್ವಯಂ ಸೇವಕರು ಥರ ಅವರೆಲ್ಲ ಕೆಲಸ ನಿರ್ವಹಿಸ್ತಾರೆ. ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ನಮ್ಮ ಹುಡುಗರು ಇರ್ತಾರೆ. ಇಲ್ಲಿ
ಈಗ ಲಾಡು ವಿತರಣೆ
ಮಾಡ್ಕೊಂಡು ಏನು ತಿರುಪತಿಯಿಂದ ಆಚೆಗೆ ಬರ್ತೀವಲ್ಲ, ಆಚೆಗೆ ಬರ್ತಿದ್ದಂಗೆ ಒಂದು ಅರ್ಧ ಕಿಲೋಮೀಟರ್ ಯಾಕೆಂದ್ರೆ ಅಲ್ಲೇ ಕ್ರೌಡ್ ಆಗುತ್ತೆ ಅಂತ ಒಂದು 100 ಮೀಟ್ರ್ ದೂರದಲ್ಲಿ ಈ ಸ್ವಯಂ ಸೇವಕರು ಏನಿರ್ತಾರೆ ಈ ಊರಿನ ಯುವಕರುಗಳೆಲ್ಲ ಸೇರಿ ಅಲ್ಲಿ ಪ್ರತಿಯೊಬ್ಬರಿಗೂ ಒಂದು ಲಾಡು, 1 ಲಕ್ಷ ಜನ ಬರ್ತಾರೆ, 1.25 ಲಕ್ಷ ಜನ ಬರ್ತಾರೆ ಗೊತ್ತಿಲ್ಲ, ಅಷ್ಟು ಜನಕ್ಕೂ ತಿರುಪತಿ ನೀವು ಪ್ರಸಾದ ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಿಲ್ಲಿ ರೆಡಿ ಆಗ್ತಾ ಇದೆ, ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ.
ಇನ್ನೊಂದು
ಊಟ ಡೈನಿಂಗ್ ಹಾಲಲ್ಲಿ 10ರಿಂದ 12 ಕ್ಯಾಮ್ರಾ ಇಕ್ಕಿ ಒಂದು TV monitor ಮಾಡ್ತೀವಿ ಅಂತ ಹೇಳಿದ್ದಾರೆ, ಡಿಪಾರ್ಟ್ಮೆಂಟು ವಹಿಸ್ಕೊಂಡಿದ್ದಾರೆ. ಅದಕ್ಕೊಂದು ಕಂಟ್ರೋಲ್ ರೂಮ್ ಮಾಡ್ತೀವಿ, ಅದಕ್ಕೊಂದು ಹೈ ಅಲರ್ಟ್ ಆದರೆ ಡಿಪಾರ್ಟ್ಮೆಂಟೇ ಹೇಳಿದ್ದಾರೆ, ಸರ್ ನಾವೆಲ್ಲ ನೋಡ್ಕೊಂತೀವಿ ನೀವು ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ 10ರಿಂದ 12 ಕ್ಯಾಮ್ರಾ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಲ್ಲಿ 15 ಕ್ಯಾಮ್ರಾ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಎಲ್ಲಿ ದರ್ಶನ ಮಾಡತ್ತವ ಪ್ರತಿ ಇದರಲ್ಲೂ ಹೈ ಅಲರ್ಟ್ ಇರ್ತದೆ. ಕ್ಯಾಮ್ರಾ ಹೇಳ್ತಾ ಇರ್ತೀವಿ, ಅದಕ್ಕೆ ಸ್ಟಿಕ್ಕರ್ ಹಾಕ್ಬಿಟ್ಟಿರ್ತೀವಿ.
ಮೈಕಲ್ಲಿ ಹೇಳ್ತಾ ಇರ್ಬೇಕು ಯಾವಾಗಲೂ. ಯಾಕೆಂದರೆ ಏನಾಗ್ತದೆ, ಭದ್ರಾವತಿಯಿಂದಲೇ ಬರೋದು ಅವರು.
ಹಾಂ
ಪಾಯಿಂಟ್ ಮಾಡ್ತಾರೆ, ಅವರೇ ಹುಡುಕ್ತಾ ಇರ್ತಾರಂತೆ ಎಲ್ಲೆಲ್ಲಿ ಕಾರ್ಯಕ್ರಮ ನಡೀತಾ ಇರ್ತಾರೆ, ಬರೋದು ಭದ್ರಾವತಿ ಅವರೇ ಬರೋದು.
ಹ್ಞೂ
ಇನ್ನು ಅವ್ರು ಏನು ಮಾಡೋಕ್ಕಲ್ವಲ್ಲ, ಏನು ಮಾಡ್ತಾರೆ ಹೇಳಿ?
ಹ್ಞೂ.
ಹಚ್ಚಕ್ಕೆ ಹೋಗ್ತಿದ್ದಾರೆ ಅಷ್ಟು.